ಎಲ್ಲರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರಿಯಾಂಕಾ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು 10ನೇ ತರಗತಿಯ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಅರ್ಥಶಾಸ್ತ್ರ ವಿಭಾಗದಲ್ಲಿ ಬರುವಂತಹ ಅಧ್ಯಾಯ 15 ಅರ್ಥವ್ಯವಸ್ಥೆ ಮತ್ತು ಸರ್ಕಾರ ಈ ಒಂದು ಪಾಠದ ವಿವರಣೆಯನ್ನು ನೀಡ್ತಾ ಇದ್ದೀನಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೋ ಅಥವಾ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ ಪಾಠನ ಶುರು ಮಾಡೋಣ. ಸ್ನೇಹಿತರೆ, ಮೊದಲನೇದಾಗಿ ಈ ಲೆಸನ್ನಲ್ಲಿ ಏನೆಲ್ಲ ಅಂಶಗಳನ್ನು ನಾವು ತಿಳ್ಕೊತಾ ಹೋಗ್ತೀವಿ ಅಂದರೆ ಯಾವೆಲ್ಲ ವಿಚಾರಗಳನ್ನು ಅರ್ಥವ್ಯವಸ್ಥೆ ಮತ್ತು ಸರ್ಕಾರ ಪಾಠ ಒಳಗೊಂಡಿರುತ್ತೆ ಅಂತ ಹೇಳಿದ್ರೆ, ಅರ್ಥವ್ಯವಸ್ಥೆ ಹಾಗೆ ಸರ್ಕಾರದ ನಡುವೆ ಇರ್ತಕ್ಕಂತಹ ಒಂದು ಸಂಬಂಧ, ಯಾವ ರೀತಿಯಾದಂತಹ ಸಂಬಂಧ ಇದೆ ಅನ್ನೋದನ್ನು ನಮಗೆ ಈ ಪಾಠ ತಿಳಿಸ್ಕೊಡುತ್ತೆ. ಜೊತೆಗೆ ಭಾರತದಲ್ಲಿ ಯೋಜನೆಗಳು, ಪಂಚವಾರ್ಷಿಕ ಯೋಜನೆಗಳು ಹಾಗೆ ಅವುಗಳ ಒಂದು ಸಾಧನೆಗಳಾಗಿರ್ಬೋದು ಮತ್ತು ಹಸಿರು ಕ್ರಾಂತಿ, ಇದಿಷ್ಟು ವಿಚಾರಗಳನ್ನು ಅರ್ಥವ್ಯವಸ್ಥೆ ಮತ್ತು ಸರ್ಕಾರ ಈ ಒಂದು ಪಾಠ ಒಳಗೊಂಡಿರ್ತಕ್ಕಂಥದ್ದು. ಸ್ನೇಹಿತರೆ, ಮೊದಲನೇದಾಗಿ ನಾವಿಲ್ಲಿ ಅರ್ಥವ್ಯವಸ್ಥೆ ಅಂದರೆ ಏನು ಅನ್ನೋದನ್ನು ತಿಳ್ಕೊಬೇಕಾಗುತ್ತೆ. ಅಂದರೆ ನಾವೆಲ್ಲರೂ ಕೂಡ, ಮಾನವರು ಎಲ್ಲರೂ ಕೂಡ ಎಲ್ಲ ಆರ್ಥಿಕ ಚಟುವಟಿಕೆಗಳ ಒಂದು ಸಂಘಟಿತ ವ್ಯವಸ್ಥೆಯೇ ಅರ್ಥವ್ಯವಸ್ಥೆ. ಅಂದರೆ ನಾವು ಮಾಡ್ತಕ್ಕಂತಹ ಎಲ್ಲ ಆರ್ಥಿಕ ಚಟುವಟಿಕೆಗಳ ಒಂದು ಸಂಘಟಿತ ವ್ಯವಸ್ಥೆಯನ್ನು ನಾವು ಅರ್ಥವ್ಯವಸ್ಥೆ ಅಂತ ಹೇಳಿ ಕರಿಬೋದು. ಅಂದರೆ ಉದ್ಯೋಗ ಮಾಡ್ತೀವಿ, ಹಾಗೆಯೇ ವ್ಯಾಪಾರವನ್ನು ಮಾಡ್ತೀವಿ. ನಾವು ಯಾಕೆ ಉದ್ಯೋಗ ಮಾಡ್ತೀವಿ, ಯಾಕೆ ನಮ್ಮ ಶ್ರಮವನ್ನು ವ್ಯರ್ಥ ಮಾಡ್ತೀವಿ, ಅದರಿಂದ ನಾವು ಏನು ಮಾಡ್ತಾ ಇದ್ದೀವಿ, ಸಂಪಾದನೆ ಮಾಡ್ತಾ ಇದ್ದೀವಿ, ಲಾಭವನ್ನು ಪಡ್ಕೊಳ್ತಾ ಇದ್ದೀವಿ, ಅಲ್ಲಿ ಒಂದು ಆರ್ಥಿಕ ಚಟುವಟಿಕೆ ಇದೆ. ಹಾಗೆಯೇ ವ್ಯಾಪಾರ, ನಾವು ಉತ್ಪಾದನೆ ಮಾಡಿರ್ತಕ್ಕಂತಹ ವಸ್ತುಗಳನ್ನು ವ್ಯಾಪಾರ ಮಾಡೋದ್ರ ಮುಖಾಂತರ ನಾವು ಅಲ್ಲಿ ಪ್ರಾಫಿಟ್ ತಗೊಳ್ತಾ ಇದ್ದೀವಲ್ವಾ. ಸೊ ಈ ರೀತಿಯಾಗಿ ನಾವು ಮಾನವನ ಎಲ್ಲ ಆರ್ಥಿಕ ಚಟುವಟಿಕೆಗಳು, ಇದನ್ನು ನಾವು ಆರ್ಥಿಕ ಚಟುವಟಿಕೆ ಅಂತ ಹೇಳಿ ಕರಿಬಹುದು. ಸೊ ಇದನ್ನು ನಾವೇನಂತ ಹೇಳಿ ಕರಿತೀವಿ, ಅರ್ಥವ್ಯವಸ್ಥೆ ಅಂತ ಹೇಳಿ ಕರೆಯುವಂಥದ್ದು. ಹಾಗಾದರೆ ಈ ಒಂದು ಅರ್ಥವ್ಯವಸ್ಥೆಯ ಮೂಲ ಗುರಿ ಏನಪ್ಪಾ ಅಂತ ಹೇಳಿದ್ರೆ ಮಾನವರ ಕ್ಷೇಮಾಭಿವೃದ್ಧಿ, ಅಂದರೆ ಮಾನವರ ಜೀವನವನ್ನು ಸುಧಾರಣೆ ಮಾಡೋದು, ಮಾನವರ ಜೀವನ ಮಟ್ಟವನ್ನು ಸುಧಾರಣೆ ಮಾಡೋದಾಗಿರಬಹುದು. ಸೊ ಸರ್ಕಾರವೂ ಸಹ ಏನು ಮಾಡ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ ಮಾನವನ ಕ್ಷೇಮಾಭ್ಯುದಯದ ದೃಷ್ಟಿಯಿಂದ ಕಾರ್ಯನಿರ್ವಹಣೆ ಮಾಡ್ತಾ ಇರ್ತಕ್ಕಂಥದ್ದು. ಹಾಗಾದ್ರೆ ಮಾನವನ ಆರ್ಥಿಕ ಚಟುವಟಿಕೆಗಳಲ್ಲಿ ಸರ್ಕಾರದ ಮಧ್ಯಪ್ರವೇಶ ಇರಬೇಕಾ, ಆರ್ಥಿಕ ಅಭಿವೃದ್ಧಿಯಲ್ಲಿ ಸರ್ಕಾರದ ಪಾತ್ರ ಏನು? ಸೊ ಈ ರೀತಿಯಾಗಿ ಕೆಲವೊಂದಷ್ಟು ಪ್ರಶ್ನೆಗಳು ಮೂಡುವಂಥದ್ದು. ಸೊ ಈ ಒಂದು ಪಾಠದಲ್ಲಿ ಈ ಎಲ್ಲ ಪ್ರಶ್ನೆಗಳಿಗೂ ಕೂಡ ಬಹಳ ಸೊಗಸಾಗಿ ಉತ್ತರವನ್ನು ನಾವು ಕಂಡುಕೊಳ್ಬೋದಾಗಿರುವಂಥದ್ದು. ಹಾಗೆಯೇ ಸ್ನೇಹಿತರೆ, ನಾವು 19ನೇ ಶತಮಾನದ ಕೊನೆಯವರೆಗೂ ಕೂಡ ಏನಾಗ್ತಾ ಇತ್ತು, ಮಾನವನ ಆರ್ಥಿಕ ಚಟುವಟಿಕೆಗಳಲ್ಲಿ ಯಾವುದೇ ರೀತಿಯಾದಂತಹ ಸರ್ಕಾರದ ಮಧ್ಯಪ್ರವೇಶ ಇರಬಾರ್ದು ಅಂತ ಹೇಳಿ ಎಷ್ಟೋ ಜನ ಅರ್ಥಶಾಸ್ತ್ರಜ್ಞರು ಹೇಳಿಕೆಯನ್ನು ಕೊಟ್ಟಿದ್ರು. ಹಾಗೆ ಅವರ ಅಭಿಪ್ರಾಯ ಅದೇ ಕೂಡ ಆಗಿತ್ತು. ಆವಾಗ ಸರ್ಕಾರಗಳು ಕೇವಲ ರಾಷ್ಟ್ರದ ರಕ್ಷಣೆ, ಹಾಗೆಯೇ ನ್ಯಾಯ ನಿರ್ಣಯ ಮತ್ತು ಶಾಂತಿ ಸುವ್ಯವಸ್ಥೆ ಪಾಲನೆ, ಸೊ ಈ ರೀತಿಯಾದಂತಹ ಮೂಲಭೂತ ಕರ್ತವ್ಯಗಳನ್ನು, ಕಾರ್ಯಗಳನ್ನು, ಕೆಲಸಗಳನ್ನು ಅಷ್ಟೇ ಮಾಡ್ತಾ ಇದ್ವು. ಆದರೆ 20ನೇ ಶತಮಾನದಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಕಲ್ಯಾಣ ರಾಜ್ಯಗಳ ಉದಯದ ಜೊತೆಗೆ ಸರ್ಕಾರಗಳ ಕಾರ್ಯಕ್ಷೇತ್ರವು ಕೂಡ ಏನಾಗ್ತಾ ಇದೆ, ವಿಸ್ತರಣೆಯಾಗ್ತಾ ಇತ್ತು. ಸರ್ಕಾರಗಳು ಎಲ್ಲ ಪ್ರಜೆಗಳಿಗೋಸ್ಕರ ಆಹಾರವನ್ನು, ಬಟ್ಟೆಯನ್ನು, ವಸತಿ, ಶಿಕ್ಷಣ, ಆರೋಗ್ಯ, ನೈರ್ಮಲ್ಯ ಆಗಿರ್ಬೋದು, ಸಾರಿಗೆ ಸಂಪರ್ಕ, ಸೊ ಈ ರೀತಿ ಎಲ್ಲ ಸೌಕರ್ಯಗಳನ್ನು ಕೊಡೋದಕ್ಕೆ ಮುಂದಾಗುತ್ತೆ. ಹಾಗಾಗಿ ಸರ್ಕಾರ ಏನು ಮಾಡುತ್ತೆ, ಜನರ ಒಂದು ಆರ್ಥಿಕ ಚಟುವಟಿಕೆಗಳಲ್ಲಿ ಆಬ್ವಿಯಸ್ಲಿ ಮಧ್ಯಪ್ರವೇಶ ಮಾಡೋದಕ್ಕೆ ಮುಂದಾಗಿರುತ್ತೆ. ಸೊ ಆರ್ಥಿಕ ಅಭಿವೃದ್ಧಿಯ ಪ್ರಕ್ರಿಯೆಯಲ್ಲಿ ಸರ್ಕಾರದ ಪಾತ್ರ ಹೆಚ್ಚಿನ ಒಂದು ಪ್ರಾಮುಖ್ಯತೆಯನ್ನು ಪಡ್ಕೊಳ್ತಾ ಹೋಗುತ್ತೆ. ಇನ್ನು ಮುಂದುವರೆದಿರ್ತಕ್ಕಂತಹ ದೇಶಗಳಲ್ಲಿ ಸಾಮಾನ್ಯವಾಗಿ ಏನಾಗ್ತಾ ಇದೆ, ನಿರುದ್ಯೋಗ ಆಗಿರ್ಬೋದು, ಬಡತನ ಆಗಿರ್ಬೋದು, ಕೃಷಿಯ ಒಂದು ಹಿಂದುಳಿದಿರುವಿಕೆ ಆಗಿರ್ಬೋದು, ಆದಾಯ ಹಾಗೆ ಸಂಪತ್ತಿನಲ್ಲಿ ಅಸಮಾನ ಹಂಚಿಕೆ, ಸೊ ಈ ರೀತಿಯಾದಂತಹ ಸಮಸ್ಯೆಗಳು ಹೆಚ್ಚಿನ ಮಟ್ಟದಲ್ಲಿ ಕಂಡುಬರ್ತಾ ಇರ್ತಕ್ಕಂಥದ್ದು. ಇನ್ನು ಮೂಲಭೂತ ಸೌಲಭ್ಯಗಳಾಗಿರುವಂತಹ ಸಾರಿಗೆ ಸಂಪರ್ಕ ಆಗಿರಬಹುದು, ಶಿಕ್ಷಣ, ಆರೋಗ್ಯ, ವಿದ್ಯುತ್, ಇಂತಹ ಎಲ್ಲ ಸಮಸ್ಯೆಗಳನ್ನು ಈ ಒಂದು ಕೊರತೆಗಳನ್ನು ಎದುರಿಸ್ತಾ ಇರ್ತಕ್ಕಂಥದ್ದು. ಈ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡೋದಕ್ಕೆ ಸರ್ಕಾರದ ಒಂದು ಮಧ್ಯಪ್ರವೇಶ ಅನಿವಾರ್ಯವೇ ಆಗೋಗಿರುತ್ತೆ. ಸೊ ಹಾಗಾಗಿ ಇಂತಹ ಒಂದು ಕೊರತೆಗಳನ್ನು ಹೋಗಲಾಡಿಸೋದಕ್ಕೆ ಏನು ಮಾಡ್ತಾ ಇದೆ ಸರ್ಕಾರ, ಶ್ರಮಿಸ್ತಾ ಇರ್ತಕ್ಕಂಥದ್ದು. ಇನ್ನು ನಮ್ಮ ಅರ್ಥವ್ಯವಸ್ಥೆಯಲ್ಲಿ ರಾಷ್ಟ್ರೀಯ ಆದಾಯ ಅಂದರೆ ನ್ಯಾಷನಲ್ ಇನ್ಕಮ್ ಆಗಿರಬಹುದು, ಉತ್ಪಾದನೆ ಆಗಿರ್ಬೋದು, ಉದ್ಯೋಗ, ಹೂಡಿಕೆ, ಬೆಲೆ, ಈ ಎಲ್ಲವೂ ಕೂಡ ಏನಾಗ್ತಾ ಇರುತ್ತೆ, ನಿರಂತರವಾಗಿ ಏರಿಳಿತಗಳಿಂದ ಕೂಡಿರುತ್ತೆ. ಒಂದೊಂದ್ಸಲ ಹೆಚ್ಚಾಗ್ತಾ ಇರುತ್ತೆ ರಾಷ್ಟ್ರೀಯ ಆದಾಯ, ಕಡಿಮೆ ಆಗ್ತಾ ಇರುತ್ತೆ, ಬೆಲೆ ಕೂಡ ಹೆಚ್ಚಾಗ್ತಾ ಇರುತ್ತೆ, ಕಡಿಮೆ ಆಗ್ತಾ ಇರುತ್ತೆ. ಸೊ ಈ ರೀತಿ ಏರಿಳಿತಗಳಿಂದ ಕೂಡಿರುತ್ತೆ. ಇಂತಹ ಏರಿಳಿತಗಳಿಗೆ ಏನಂತ ಹೇಳಿ ಕರಿತೀವಿ, ಆರ್ಥಿಕ ಏರಿಳಿತಗಳು ಅಂತ ಹೇಳಿ ಕರೆಯುವಂಥದ್ದು. ಸೊ ಅರ್ಥವ್ಯವಸ್ಥೆಯು ಹೆಚ್ಚಿನ ಏರಿಳಿತಗಳು ಇಲ್ದಿರ ಪ್ರಗತಿ ಕಡೆ ಸಾಗೋದನ್ನು ನಾವು ಆರ್ಥಿಕ ಸ್ಥಿರತೆ ಅಂತ ಹೇಳಿ ಕರಿತೀವಿ. ಸೊ ಈ ಅರ್ಥವ್ಯವಸ್ಥೆ ಏನಿದೆ, ಯಾವುದೇ ರೀತಿಯಾದಂತಹ ಏರಿಳಿತಗಳು ಇಲ್ಲದೇನೆ ಅಭಿವೃದ್ಧಿಯ ಕಡೆ ಸಾಗೋದನ್ನು ನಾವು ಆರ್ಥಿಕ ಸ್ಥಿರತೆ, ಫಿನಾನ್ಷಿಯಲ್ ಸ್ಟೆಬಿಲಿಟಿ ಅಂತ ಹೇಳಿ ಕರೆಯುವಂಥದ್ದು. ಹಾಗೆಯೇ ದೇಶದಲ್ಲಿ ಉತ್ಪಾದನೆ ಆಗ್ತಕ್ಕಂತಹ ಆದಾಯ ಹಾಗೆ ಸಂಪತ್ತು ಏನಿದೆ ಅದು ಯಾವುದೇ ಜಾತಿ ಆಗಿರ್ಬೋದು, ಯಾವುದೇ ವರ್ಗ ಆಗಿರ್ಬೋದು, ಅನಕ್ಷರಸ್ಥ ಆಗಿರಬಹುದು, ಅಕ್ಷರಸ್ಥ ಆಗಿರಬಹುದು, ಬಡವ, ಶ್ರೀಮಂತ, ನಗರ, ಗ್ರಾಮೀಣ ಅಂತಕ್ಕಂತಹ ಯಾವುದೇ ಒಂದು ಭೇದ ಭಾವ ಇಲ್ದಿರ, ತಾರತಮ್ಯ ಇಲ್ಲದೆ ಸಮಾಜದ ಎಲ್ಲ ಜನರಲ್ಲಿ ಆದಷ್ಟು ಸಮಾನವಾಗಿ ಹಂಚಿಕೆಯಾಗಬೇಕಾಗಿರುತ್ತೆ. ಸೊ ಇದನ್ನು ನಾವು ಏನಂತ ಹೇಳಿ ಕರಿತೀವಿ, ಸಾಮಾಜಿಕ ನ್ಯಾಯ. ಸಮಾಜದಲ್ಲಿ ಇರ್ತಕ್ಕಂತಹ ಎಲ್ಲರಿಗೂ ಕೂಡ ಸಮಾನವಾಗಿ ಹಂಚಿಕೆಯಾಗಬೇಕಾಗಿರೋದನ್ನ ಸಾಮಾಜಿಕ ನ್ಯಾಯ ಅಂತ ಹೇಳಿ ಕರಿತೀವಿ. ಯಾವುದು? ಆದಾಯ ಹಾಗೆ ಸಂಪತ್ತು. ಇನ್ನು ಆರ್ಥಿಕ ಸ್ಥಿರತೆ ಮತ್ತು ಸಾಮಾಜಿಕ ನ್ಯಾಯದ ಜೊತೆಗೆ ಆರ್ಥಿಕ ಅಭಿವೃದ್ಧಿಯನ್ನು ಸಾಧಿಸಬೇಕು ಅಂತ ಹೇಳಿದ್ರೆ ಇಲ್ಲಿ ಕೂಡ ಏನಾಗಬೇಕಾಗಿರುತ್ತೆ, ಸರ್ಕಾರದ ಪಾತ್ರನೂ ಕೂಡ ಬಹಳನೇ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗೆಯೇ 20ನೇ ಶತಮಾನದಲ್ಲಿ ಸರ್ಕಾರಗಳು ಏನು ಮಾಡ್ತಿದ್ದಾವೆ ಅಂತಂದರೆ ಬಹಳ ಬೇಗನೆ ವೇಗಗತಿಯಲ್ಲಿ ಅಭಿವೃದ್ಧಿಯನ್ನು ಹೊಂದಬೇಕು ಅಂತ ಹೇಳಿಬಿಟ್ಟು ಅವರು ಒಂದು ತಂತ್ರವನ್ನು ಬಳಸ್ಕೊಳ್ತಾ ಇದ್ದಾವೆ. ಅದುವೇ ಯಾವ ತಂತ್ರ ಅಂದರೆ ಆರ್ಥಿಕ ಯೋಜನೆ. ಸೊ ಹಾಗಾಗಿ ಇಲ್ಲಿ ಆರ್ಥಿಕ ಯೋಜನೆಗಳನ್ನು ಬಳಸ್ಕೊಂಡು ಏನು ಮಾಡ್ತಾ ಇದ್ದಾವೆ, ಶೀಘ್ರಗತಿಯಲ್ಲಿ ಆರ್ಥಿಕ ಅಭಿವೃದ್ಧಿಯನ್ನು ಸಾಧಿಸ್ತಕ್ಕಂತಹ ಒಂದು ಯೋಜನೆಯನ್ನು ಮಾಡ್ಕೊಂಡಿರುವಂಥದ್ದು. ಇನ್ನು 1929ರಲ್ಲಿ ರಷ್ಯಾ ಏನಿದೆ ಮೊದಲನೇ ಬಾರಿಗೆ ಮೊಟ್ಟ ಮೊದಲು ಆರ್ಥಿಕ ಯೋಜನೆಗಳನ್ನು ಜಾರಿಗೊಳಿಸೋ ಮುಖಾಂತರ ಶೀಘ್ರವಾಗಿ ಆರ್ಥಿಕ ಪ್ರಗತಿಯನ್ನು ಸಾಧಿಸುವಲ್ಲಿ ಯಶಸ್ವಿಯನ್ನು ಕಂಡಿರುವಂತಹ ಒಂದು ದೇಶ ಅಂತ ಹೇಳ್ಬೋದು. ಇನ್ನು ಎರಡನೇ ಮಹಾಯುದ್ಧ ಆದಂತಹ ಸಂದರ್ಭ ಎಲ್ಲರಿಗೂ ಗೊತ್ತೇ ಇದೆ ಯಾವಾಗ ಎರಡನೇ ಮಹಾಯುದ್ಧ ಆಯಿತು ಅಂತ. 1939ರಿಂದ 1945ರ ತನಕ ಸತತವಾಗಿ ಏನು ಎರಡನೇ ಮಹಾಯುದ್ಧ ನಡೆಯುವಂಥದ್ದು. ಸೊ ಈ ಎರಡನೇ ಮಹಾಯುದ್ಧದ ಸಂದರ್ಭದಲ್ಲಿ ಬಹಳಷ್ಟು ದೇಶಗಳು ಹಾನಿಯನ್ನು ಅನುಭವಿಸಿರುವಂಥದ್ದು, ಬಹಳಷ್ಟು ದೇಶಗಳಿಗೆ ಆರ್ಥಿಕ ಸಂಕಷ್ಟಗಳು ಎದುರಾಗಿರುವಂಥದ್ದು. ಸೊ ಇಂತಹ ಆರ್ಥಿಕ ಸಂಕಷ್ಟಗಳಿಂದ ಹೊರಗಡೆ ಬರೋದಕ್ಕೆ ಅವರು ಆ ಒಂದು ದೇಶಗಳು ಏನು ಮಾಡ್ತವೆ, ಆರ್ಥಿಕ ಯೋಜನೆಗಳ ಮೊರೆಯನ್ನು ಹೋಗುವಂಥದ್ದು. ಸೊ ಹಾಗಾಗಿ ಆರ್ಥಿಕ ಯೋಜನೆ ಅಂತಕ್ಕಂಥದ್ದು ಬಹಳನೇ ಇಂಪಾರ್ಟೆಂಟ್ ಆಗಿರುವಂಥದ್ದು. ಹಾಗೆಯೇ ಯೋಜನೆ ಅಂತಕ್ಕಂಥದ್ದು ಪ್ರತಿಯೊಬ್ಬ ವ್ಯಕ್ತಿ ಅಥವಾ ಪ್ರತಿಯೊಂದು ವರ್ಗದ ಜನರಿಗೂ ಕೂಡ ಅವರ ಬದುಕಿನಲ್ಲಿ ಬಹಳನೇ ಅವಶ್ಯಕವಾಗಿರುವಂಥದ್ದು ಅಂತ ಹೇಳ್ಬೋದು. ಇವಾಗ ನಾವು ನೋಡ್ತಾ ಇರ್ಬೋದು ಬಹಳಷ್ಟು ಯೋಜನೆಗಳನ್ನು ನಮ್ಮ ಸರ್ಕಾರ ಕೊಟ್ಟಿರುವಂಥದ್ದು. ಗೃಹ ಜ್ಯೋತಿ ಆಗಿರ್ಬೋದು, ಹಾಗೆಯೇ ಗೃಹಲಕ್ಷ್ಮಿ ಆಗಿರ್ಬೋದು, ಯುವ ನದಿ ಆಗಿರ್ಬೋದು, ಫ್ರೀ ಬಸ್. ಸೊ ಈ ರೀತಿ ಬಹಳಷ್ಟು ಯೋಜನೆಗಳೇನಿದ್ದಾವೆ ಜಾರಿಗೆ ತಂದಿರುವಂಥದ್ದು. ಅದು ಎಲ್ಲೋ ಒಂದು ಕಡೆ ಎಷ್ಟೋ ಜನರಿಗೆ ಅನುಕೂಲ ಆಗ್ತಾ ಇದೆ. ಸೊ ಹಾಗಾಗಿ ವೈಯಕ್ತಿಕ ಬದುಕಿನಲ್ಲಿ ನಾವು ಯಶಸ್ಸನ್ನು ಗಳಿಸಬೇಕು ಅಂತಂದರೆ ಸಂಪನ್ಮೂಲಗಳನ್ನು, ಇರುವಂತಹ ಸಂಪನ್ಮೂಲಗಳನ್ನು ನಾವು ಬಹಳ ಉತ್ತಮ ರೀತಿಯಲ್ಲಿ ಬಳಸ್ಕೊಳ್ಬೇಕಾಗುತ್ತಲ್ವಾ. ಸೊ ಹಾಗೆಯೇ ಇವಾಗ ವಿದ್ಯಾರ್ಥಿಗಳು ಅಂತ ಬಂದಾಗ ಒಬ್ಬ ಸ್ಟೂಡೆಂಟ್ ಉತ್ತಮ ಜ್ಞಾನವನ್ನು ಪಡಿಬೇಕು, ಹಾಗೆಯೇ ಎಕ್ಸಾಮ್ಸಲ್ಲಿ ಒಳ್ಳೆ ಸ್ಕೋರ್ ಮಾಡಬೇಕು ಅಂತಂದಾಗ ಅವನಿಗೆ ಇರ್ತಕ್ಕಂತಹ ಸಮಯವನ್ನು ಬಹಳಷ್ಟು ವ್ಯವಸ್ಥಿತವಾಗಿ ಬಳಸ್ಕೊಳ್ಬೇಕಾಗುತ್ತೆ. ಪ್ರತಿದಿನ ಇಷ್ಟು ಗಂಟೆನೇ ಓದಬೇಕು, ಎಷ್ಟು ಗಂಟೆ ಆಟ ಆಡಬೇಕು, ಎಷ್ಟು ಗಂಟೆ ನಿದ್ದೆ ಮಾಡಬೇಕು ಅಂತ ಹೇಳಿ ಒಂದು ಪ್ಲ್ಯಾನ್ ಮಾಡಿಕೊಂಡ್ರೆ, ಟೈಮ್ ಟೇಬಲ್ ಮಾಡಿಕೊಂಡು ಅದನ್ನು ಇಂಪ್ಲಿಮೆಂಟ್ ಮಾಡಬೇಕಾಗುತ್ತೆ, ಅನುಷ್ಠಾನಕ್ಕೆ ತರಬೇಕಾಗುತ್ತೆ. ಸೊ ಅದೇ ಥರ ಒಂದು ದೇಶಕ್ಕೆ ಲಭ್ಯವಿರ್ತಕ್ಕಂತಹ ಸಂಪನ್ಮೂಲಗಳನ್ನು ಉತ್ತಮ ರೀತಿಯಲ್ಲಿ ಬಳಸ್ಕೊಂಡು ಅಗತ್ಯ ಇರತಕ್ಕಂತಹ ಕ್ಷೇತ್ರಗಳನ್ನು ಆಯ್ಕೆ ಮಾಡಿ ಒಂದು ನಿರ್ದಿಷ್ಟ ಸಮಯದ ಒಳಗೆ ಆ ಪ್ರಗತಿಯನ್ನು ಸಾಧಿಸೋದಕ್ಕೆ ಏನನ್ನು ರೂಪಿಸಬೇಕಾಗುತ್ತೆ, ಯೋಜನೆಯನ್ನು ರೂಪಿಸಬೇಕಾಗುತ್ತೆ. ಹಾಗಾದರೆ ಯೋಜನೆ ಅಂದರೆ ಏನು ಅಂತ ನಾವು ಮೊದಲು ತಿಳ್ಕೊಬೇಕಾಗುತ್ತೆ. ಯೋಜನೆ ಅಂತ ಹೇಳಿದ್ರೆ ಸರ್ಕಾರ ಕೆಲವೊಂದಷ್ಟು ಉದ್ದೇಶಗಳನ್ನು ಇಟ್ಕೊಂಡು ದೇಶದಲ್ಲಿ ಇರ್ತಕ್ಕಂತಹ ಸಂಪನ್ಮೂಲಗಳನ್ನು ಬಹಳ ಸಮರ್ಥ ರೀತಿಯಲ್ಲಿ ಬಳಸ್ಕೊಂಡು ಜನರ ಒಂದು ಜೀವನ ಸುಧಾರಣೆಗೋಸ್ಕರ, ಹಾಗೆಯೇ ಅವರ ಒಂದು ಸುಖವನ್ನು ಗರಿಷ್ಠ ಮಟ್ಟಕ್ಕೆ ಹೆಚ್ಚಿಸೋದಕ್ಕೋಸ್ಕರ ವಿವೇಕಯುತವಾಗಿ ಜಾರಿಗೊಳಿಸ್ತಕ್ಕಂತಹ ಒಂದು ಪ್ರಕ್ರಿಯೆ ಏನಿದೆಯಲ್ಲ ಅದನ್ನು ನಾವೇನಂತ ಹೇಳಿ ಕರಿತೀವಿ, ಯೋಜನೆ ಅಂತ ಹೇಳಿ ಕರಿತೀವಿ. ಇನ್ನು ಸರ್ಕಾರ ದೇಶದ ಜನರ ಒಂದು ಹಿತದೃಷ್ಟಿಯಿಂದ ಇರ್ತಕ್ಕಂತಹ ಸಂಪನ್ಮೂಲಗಳನ್ನು ಗಮನದಲ್ಲಿ ಇಟ್ಕೊಂಡು ಏನನ್ನ ಉತ್ಪಾದನೆ ಮಾಡಬೇಕು, ಎಷ್ಟು ಉತ್ಪಾದನೆ ಮಾಡಬೇಕು, ಹಾಗೆ ಉತ್ಪಾದನೆ ಮಾಡಿರ್ತಕ್ಕಂತಹ ಸರಕುಗಳನ್ನು ಉತ್ಪಾದಿಸಿರೋದನ್ನು ಯಾವ ರೀತಿ ವಿತರಣೆ ಮಾಡಬೇಕು. ಸೊ ಈ ರೀತಿ ಎಲ್ಲ ಮಹತ್ವದ ನಿರ್ಧಾರಗಳನ್ನು ಈ ಒಂದು ಆದ್ಯತೆಯ ಮೇಲೆ ಏನು ಮಾಡಬೇಕಾಗತ್ತೆ, ತಗೊಳ್ಬೇಕಾಗತ್ತೆ. ಸೊ ಹೀಗೆ ಆರ್ಥಿಕ ಯೋಜನೆ ಅಂತಕ್ಕಂಥದ್ದು ಒಂದು ದೇಶದ ಅಭಿವೃದ್ಧಿಯ ಒಂದು ತಂತ್ರವನ್ನಾಗಿ ಬಳಸ್ಕೊಳ್ತಾ ಇದ್ದಾರೆ, ಬಳಸ್ಕೊಳ್ಬೇಕಾಗತ್ತೆ. ಹಾಗೆಯೇ ಭಾರತದಲ್ಲಿ ಮೊಟ್ಟ ಮೊದಲು ಆಧುನಿಕ ಯೋಜನೆಯ ಬಗ್ಗೆ ಚಿಂತನೆ ಮಾಡಿದವರು ಯಾರು ಅಂತ ಹೇಳಿದ್ರೆ ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯನವರು. ಅವರು 1934ರಲ್ಲಿ ಭಾರತಕ್ಕೆ ಯೋಜಿತ ಅರ್ಥವ್ಯವಸ್ಥೆ, ಪ್ಲ್ಯಾಂಡ್ ಎಕನಾಮಿ ಫಾರ್ ಇಂಡಿಯಾ ಅನ್ನುವಂತಹ ಒಂದು ಪುಸ್ತಕವನ್ನು ಪ್ರಕಟ ಮಾಡ್ತಾರೆ. ಭಾರತದ ಆರ್ಥಿಕ ಅಭಿವೃದ್ಧಿಗೆ ಯೋಜನೆಯ ಅಗತ್ಯವನ್ನು ಒತ್ತಿ ಒತ್ತಿ ಹೇಳುವಂತಹ ಕೆಲಸವನ್ನು ಮಾಡ್ತಾರೆ. ಹಾಗಾಗಿ ಸರ್ ಎಂ ವಿಶ್ವೇಶ್ವರಯ್ಯ ಅವರನ್ನು ಭಾರತದ ಆರ್ಥಿಕ ಯೋಜನೆಯ ಪಿತಾಮಹ ಅಂತಲೂ ಕೂಡ ಕರೆಯುವಂಥದ್ದು. ಇನ್ನು ಸ್ವಾತಂತ್ರ್ಯ ನಂತರ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದ ನಂತರ ಭಾರತ ಸರ್ಕಾರ 1950ರಲ್ಲಿ ರಾಷ್ಟ್ರೀಯ ಯೋಜನಾ ಆಯೋಗ ಅಂದರೆ ನ್ಯಾಷನಲ್ ಪ್ಲಾನಿಂಗ್ ಕಮಿಷನ್ ಅನ್ನು ರಚನೆ ಮಾಡುತ್ತೆ. ಪ್ರಧಾನಮಂತ್ರಿಯವರು ಈ ಒಂದು ಯೋಜನೆಯ ಅಧ್ಯಕ್ಷತೆಯನ್ನು ಕೂಡ ವಹಿಸಿರ್ತಾರೆ, ಅಧ್ಯಕ್ಷರಾಗಿರ್ತಾರೆ. ಸೊ ಈ ಒಂದು ರಾಷ್ಟ್ರೀಯ ಯೋಜನಾ ಆಯೋಗದ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ದೇಶದಲ್ಲಿ ಇರ್ತಕ್ಕಂತಹ, ದೇಶದಲ್ಲಿ ಲಭ್ಯ ಇರುವಂತಹ ನೈಸರ್ಗಿಕ ಹಾಗೆ ಮಾನವ ಸಂಪನ್ಮೂಲ ಮತ್ತು ಬಂಡವಾಳವನ್ನು ನಾವು ನಿಖರವಾಗಿ ಅಂದಾಜು ಮಾಡಬೇಕು. ಅಂದಾಜು ಮಾಡಿ ಈ ಸಂಪನ್ಮೂಲಗಳನ್ನು ಪರಿಣಾಮಕಾರಿಯಾಗಿ ಬಳಕೆಗೆ ಯೋಜನೆಗಳನ್ನು ತಯಾರಿಸೋದು, ಯಾವ ರೀತಿಯಾಗಿ ಈ ಸಂಪನ್ಮೂಲಗಳನ್ನು ಬಳಸಬಹುದು ಅಂತಕ್ಕಂಥದ್ದು ಅನ್ನೋ ಹಾಗೆ ಯೋಜನೆಯನ್ನು ತಯಾರು ಮಾಡಬೇಕು. ಹಾಗೆ ಭಾರತದಲ್ಲಿ ಯೋಜನೆಯ ಅವಧಿ ಎಷ್ಟು ವರ್ಷ ಇರುತ್ತೆ? 5 ವರ್ಷ ಇರುತ್ತೆ. ಸೊ ಹಾಗಾಗಿ 5 ವರ್ಷ ಆಗಿರೋದ್ರಿಂದ ಇದಕ್ಕೆ ಪಂಚವಾರ್ಷಿಕ ಯೋಜನೆ ಅಂತ ಹೆಸರನ್ನು ಕೂಡ ಇಡೋ ಅಂಥದ್ದು. ಇನ್ನು 1952ರಲ್ಲಿ ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ, ನ್ಯಾಷನಲ್ ಡೆವಲಪ್ಮೆಂಟ್ ಕೌನ್ಸಿಲನ್ನು ಕೂಡ ಸ್ಥಾಪನೆ ಮಾಡ್ತಾರೆ. ಇದರಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಎಷ್ಟು ರಾಜ್ಯಗಳಿದ್ದಾವೆ ಆ ಎಲ್ಲ ರಾಜ್ಯಗಳ ಮುಖ್ಯಮಂತ್ರಿಗಳು ಈ ಒಂದು ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿಯ ಸದಸ್ಯರಾಗಿರ್ತಾರೆ, ಆಯಿತಾ? ಸೊ ಇದು ರಾಷ್ಟ್ರೀಯ ಯೋಜನಾ ಆಯೋಗ ತಯಾರಿಸಿದಂತಹ ಪಂಚವಾರ್ಷಿಕ ಯೋಜನೆಯ ಕರಡಿಗೆ ಏನು ಮಾಡುತ್ತೆ, ಅನುಮೋದನೆಯನ್ನು ನೀಡೋ ಅಂಥದ್ದು. ಅಲ್ಲದೆ ಎಲ್ಲ ರಾಜ್ಯಗಳು ಕೂಡ ಸಮತೋಲನವಾಗಿ ಅಭಿವೃದ್ಧಿಯನ್ನು ಕೈಗೊಳ್ಳೋ ಹಾಗೆ, ಅಭಿವೃದ್ಧಿ ಆಗೋ ಹಾಗೆ ಗಮನದಲ್ಲಿ ಇಟ್ಕೊಂಡು ಈ ಒಂದು ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ ಏನು ಮಾಡುತ್ತೆ, ಯೋಜನೆಯನ್ನು ತಯಾರು ಮಾಡುವಂಥದ್ದು. ಇನ್ನು ಭಾರತದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಪಂಚವಾರ್ಷಿಕ ಯೋಜನೆ ಯಾವಾಗ ಜಾರಿಗೆ ಬಂದಿದ್ದು ಅಂತ ಹೇಳಿದ್ರೆ ಏಪ್ರಿಲ್ 1, 1951ರಲ್ಲಿ ಏನು ಮಾಡ್ತಾರೆ, ಪಂಚವಾರ್ಷಿಕ ಯೋಜನೆಯನ್ನು ಜಾರಿಗೆ ತರ್ತಾರೆ. ಸೊ ಅಂದಿನಿಂದ ಇವತ್ತಿನ ತನಕ ಎಷ್ಟು ಯೋಜನೆಗಳು ಜಾರಿಗೆ ಬಂದಿದೆ ಅಂತ ಹೇಳಿದ್ರೆ 12 ಪಂಚವಾರ್ಷಿಕ ಯೋಜನೆಗಳು ಜಾರಿಗೊಂಡಿರುವಂಥದ್ದು. ಸೊ 2015ರಲ್ಲಿ ಏನಾಗುತ್ತೆ, ರಾಷ್ಟ್ರೀಯ ಯೋಜನಾ ಆಯೋಗದ ಬದಲಿಗೆ ನೀತಿ ಆಯೋಗವನ್ನು ಕೂಡ ಸ್ಥಾಪನೆ ಮಾಡುವಂಥದ್ದು. ಇನ್ನು ಸರ್ಕಾರ ಕೆಲವೊಂದಷ್ಟು ನಿರ್ದಿಷ್ಟ ಉದ್ದೇಶಗಳನ್ನ ಇಟ್ಕೊಂಡು ಈ ಒಂದು ಪಂಚವಾರ್ಷಿಕ ಯೋಜನೆಗಳನ್ನು ಜಾರಿ ಮಾಡುವಂಥದ್ದು. ಈ ಒಂದು ಉದ್ದೇಶಗಳ ಯೋಜನೆಗಳನ್ನು ನಾವು ಮಾರ್ಗಸೂಚಿ ಅಂತ ಹೇಳಿನೂ ಕೂಡ ಕರಿಬೋದು. ಭಾರತದ ಒಂದು ಅರ್ಥವ್ಯವಸ್ಥೆಯ ಮೂಲ ಸಮಸ್ಯೆ ಏನು ಅಂತ ಹೇಳಿದ್ರೆ ಬಡತನ. ಸೊ ಈ ಒಂದು ಬಡತನವನ್ನು ಹೋಗಲಾಡಿಸೋ ಸಲುವಾಗಿ, ನಿರ್ಮೂಲನೆ ಮಾಡುವಂತಹ ಸಲುವಾಗಿ ಪಂಚವಾರ್ಷಿಕ ಯೋಜನೆಗಳನ್ನು ಜಾರಿಗೆ ತಂದಿರೋದು.
ಹಾಗಾಗಿ ಭಾರತದಲ್ಲಿ ಆರ್ಥಿಕ ಯೋಜನೆಗಳ ಮೂಲ ಉದ್ದೇಶ ಏನು ಅಂತ ಹೇಳಿದ್ರೆ ಬಡತನದ ನಿರ್ಮೂಲನೆ ಹಾಗೆ ಜನರ ಜೀವನ ಮಟ್ಟವನ್ನು ಸಾಧ್ಯವಾದಷ್ಟು ಗರಿಷ್ಠ ಮಟ್ಟಕ್ಕೆ ಹೆಚ್ಚಿಸುವುದು ಅಥವಾ ಜನರ ಜೀವನ ಮಟ್ಟವನ್ನು ಸುಧಾರಣೆ ಮಾಡೋದು. ಸೊ ಈ ಒಂದು ಮೂಲ ಉದ್ದೇಶದ ಸಾಧನೆಗೋಸ್ಕರ ಪೂರಕವಾಗಿ ಕೆಲವೊಂದಿಷ್ಟು ಉದ್ದೇಶಗಳನ್ನು ಸಾಧಿಸಬೇಕಾಗತ್ತೆ. ಯಾವುದು ಆ ಉದ್ದೇಶಗಳು ಅಂತ ಹೇಳಿದ್ರೆ ಉತ್ಪಾದನೆಯನ್ನ ಗರಿಷ್ಠ ಮಟ್ಟಕ್ಕೆ ಹೆಚ್ಚಿಸೋದು, ಹೆಚ್ಚಿನ ಮಟ್ಟದ ಒಂದು ಉತ್ಪಾದನೆಯನ್ನ ಮಾಡೋದಾಗಿರ್ಬೋದು, ಹಾಗೆ ಎಲ್ಲರಿಗೂ ಕೂಡ ಸಾಧ್ಯವಾದಷ್ಟು ಉದ್ಯೋಗ ಅವಕಾಶಗಳನ್ನ ನೀಡೋ ಅಂಥದ್ದು, ಉದ್ಯೋಗ ಅವಕಾಶಗಳನ್ನ ಹೆಚ್ಚು ಮಾಡೋದಾಗಿರ್ಬೋದು, ಹಾಗೆಯೇ ಆರ್ಥಿಕ ಅಸಮಾನತೆ ಏನಿದೆ ಆ ಒಂದು ಅಸಮಾನತೆಯನ್ನ ಕಡಿಮೆ ಮಾಡೋದಾಗಿರ್ಬೋದು, ಹಾಗೆ ಆರ್ಥಿಕ ಸ್ಥಿರತೆ ಎಕನಾಮಿಕ್ ಸ್ಟೆಬಿಲಿಟಿ ಏನಿದೆ ಅದನ್ನ ಕಾಯ್ದುಕೊಳ್ಳೋದಾಗಿರಬಹುದು, ಹಾಗೆಯೇ ಅರ್ಥವ್ಯವಸ್ಥೆಯನ್ನ ಆಧುನೀಕರಣಗೊಳಿಸೋದು. ಸೊ ಇದೆಲ್ಲವನ್ನ ಕೂಡ ಸಾಧಿಸಿದ್ರೆ ಎಲ್ಲೋ ಒಂದ್ ಕಡೆ ಬಡತನವನ್ನ ನಾವು ಹೋಗಲಾಡಿಸ್ಬೋದು ಅಂತಕ್ಕಂತಹ ಒಂದು ಉದ್ದೇಶ ಸರ್ಕಾರದಾಗಿರೋ ಅಂಥದ್ದು. ಹಾಗೆಯೇ ಪಂಚವಾರ್ಷಿಕ ಯೋಜನೆಗಳ ಸಾಧನೆಗಳ ಬಗ್ಗೆ ನಾವು ನೋಡೋದಾದ್ರೆ ಭಾರತ ದೇಶದಲ್ಲಿ ಪಂಚವಾರ್ಷಿಕ ಯೋಜನೆಗಳು ಜಾರಿಗೆ ಬಂದು ಅರೌಂಡ್ ಒಂದು 60 ಇಯರ್ಸ್ ಆಗಿರ್ಬೋದು, 60 ವರ್ಷ ಕಂಪ್ಲೀಟ್ ಆಗಿದೆ. ಸೊ ಇವಾಗ 11ನೇ ಪಂಚವಾರ್ಷಿಕ ಯೋಜನೆ ಮುಕ್ತಾಯಗೊಂಡಿರುವಂಥದ್ದು. ಸೊ ಈ ಒಂದು ವರ್ಷಗಳಲ್ಲಿ, ಈ ಒಂದು ಸಮಯದಲ್ಲಿ ಯಾವ ಮಟ್ಟದ ಸಾಧನೆ ಆಗಿದೆ ಈ ಒಂದು ಯೋಜನೆಗಳಿಂದ, ಹಾಗೆಯೇ ಅದರ ಒಂದು ವಿಫಲತೆಯ ಬಗ್ಗೆ ನಾವು ನೋಡಬೇಕಾಗತ್ತೆ. ಮೊದಲಿಗೆ ನಾವು ರಾಷ್ಟ್ರೀಯ ಆದಾಯದ ಬೆಳವಣಿಗೆಯನ್ನ ನೋಡ್ತಾ ಹೋದ್ರೆ ಈ ಒಂದು ಯೋಜನೆಯ ಪ್ರಾರಂಭದ ಒಂದು 20 ವರ್ಷಗಳ ಸಮಯದಲ್ಲಿ ಏನಾಗಿತ್ತು, ನಮ್ಮ ರಾಷ್ಟ್ರೀಯ ಆದಾಯ ಸರಾಸರಿ ವಾರ್ಷಿಕವಾಗಿ ಎಷ್ಟು ಹೆಚ್ಚಳ ಆಗ್ತಾ ಇತ್ತು ಅಂತಂದ್ರೆ 3.5% ದರದಲ್ಲಿ ಹೆಚ್ಚಳ ಆಗ್ತಾ ಇತ್ತು. ಆ ನಂತರದ 20 ವರ್ಷಗಳ ಅವಧಿಯಲ್ಲಿ ಅದರ ಒಂದು ಶೇಕಡವಾರು ಪ್ರಮಾಣ 5ರ ದರದಲ್ಲಿ ಹೆಚ್ಚಳ ಆಗ್ತಾ ಹೋಗಿತ್ತು. ಹಾಗೆಯೇ 1991 2000ದ ಅವಧಿಯಲ್ಲಿ ಸರಾಸರಿ ವಾರ್ಷಿಕ 5.6% ದರದಲ್ಲಿ ಹೆಚ್ಚಾಗ್ತಾ ಹೋದರೆ 2001 ಹಾಗೆ 10ರ ಅವಧಿಯಲ್ಲಿ 7.3% ದರದಲ್ಲಿ ಏನಾಗ್ತಾ ಇದೆ, ರಾಷ್ಟ್ರೀಯ ಆದಾಯ ಹೆಚ್ಚಳ ಆಗ್ತಾ ಇದೆ. ಅಂದರೆ ವರ್ಷಗಳು ಕಳೆದ ಹಾಗೆ ರಾಷ್ಟ್ರೀಯ ಆದಾಯದ ಒಂದು ಬೆಳವಣಿಗೆಯ ವೇಗ ಏನಿದೆ ಹೆಚ್ಚಾಗ್ತಾ ಇರುವಂಥದ್ದು. ಅದಕ್ಕೆ ತಕ್ಕ ಹಾಗೆ ಪರ್ ಕ್ಯಾಪಿಟಲ್ ಇನ್ಕಮ್ ಅಂದರೆ ತಲಾ ಆದಾಯದ ಬೆಳವಣಿಗೆಯೂ ಕೂಡ ಹೆಚ್ಚಾಗ್ತಾ ಇರುವಂಥದ್ದು. ಇನ್ನು 2001 ಹಾಗೆ 2010ರ ಅವಧಿಯಲ್ಲಿ ಆ ಒಂದು ಟೈಮಲ್ಲಿ ತಲಾ ಆದಾಯ ಕೂಡ ವಾರ್ಷಿಕವಾಗಿ 5.6% ದರದಲ್ಲಿ ಹೆಚ್ಚಾಗ್ತಾ ಇರುವಂಥದ್ದು. ಇನ್ನು ರಾಷ್ಟ್ರೀಯ ಆದಾಯದ ಬೆಳವಣಿಗೆಯಲ್ಲಿ ಅರ್ಥವ್ಯವಸ್ಥೆಯ ಮೂರು ವಲಯಗಳು ಯಾವ್ಯಾವುದು ಮೂರು ವಲಯಗಳು? ಕೃಷಿ, ಕೈಗಾರಿಕೆ ಹಾಗೆ ಸೇವಾ ವಲಯ. ರಾಷ್ಟ್ರೀಯ ಆದಾಯ ಹೆಚ್ಚಾಗಬೇಕು ಅಂತಂದ್ರೆ ಈ ಮೂರೂ ವಲಯಗಳ ಕೊಡುಗೆನೂ ಕೂಡ ಬಹಳಷ್ಟು ಇರುವಂಥದ್ದು. ಸೊ ಯೋಜನೆಯ ಪ್ರಾರಂಭದಲ್ಲಿ ರಾಷ್ಟ್ರೀಯ ಆದಾಯಕ್ಕೆ ಹೆಚ್ಚಿನ ಮಟ್ಟದ ಒಂದು ಆದಾಯ ಯಾವುದರಿಂದ ಬರ್ತಾ ಇತ್ತು ಅಂತಂದ್ರೆ ಕೃಷಿ ವಲಯದಿಂದ 50% ಅದರಿಂದನೇ ಹೆಚ್ಚಿನ ಒಂದು ಆದಾಯ ಬರ್ತಾ ಇತ್ತು. ಆದರೆ ಇವಾಗ 2022 ಮತ್ತು 23ರಲ್ಲಿ ಏನಾಗಿದೆ, ಈ ಒಂದು ವಲಯದಿಂದ ಬರ್ತಕ್ಕಂತಹ ಒಂದು ಪಾಲು ಏನಿದೆ 18.33ಕ್ಕೆ ಇಳಿದಿರೋವಂಥದ್ದು. ಸೊ ಪ್ರೆಸೆಂಟ್ ಸದ್ಯದಲ್ಲಿ ರಾಷ್ಟ್ರೀಯ ಆದಾಯಕ್ಕೆ ಹೆಚ್ಚಿನ ಮಟ್ಟದ ಒಂದು ಆದಾಯ ಸೇವಾ ವಲಯದಿಂದನೇ ಹೆಚ್ಚಾಗಿ ಬರ್ತಾ ಇರುವಂಥದ್ದು. ಇನ್ನು ಕೈಗಾರಿಕೆ ಹಾಗೆ ಸೇವಾ ವಲಯಗಳನ್ನು ಹೆಚ್ಚಿನ ಮಟ್ಟದಲ್ಲಿ ವಿಸ್ತರಣೆ ಮಾಡಿರೋದ್ರಿಂದ ಉದ್ಯೋಗದ ಅವಕಾಶಗಳು ಕೂಡ ಹೆಚ್ಚಾಗಿ ಸಿಗ್ತಾ ಇರುವಂಥದ್ದು. ಹಾಗೆಯೇ ಬಡತನ ನಿರ್ಮೂಲನೆ ಮತ್ತು ಉದ್ಯೋಗ ಸೃಷ್ಟಿ ಕಾರ್ಯಕ್ರಮಗಳನ್ನು ಜಾರಿಗೆ ತಂದಿರೋದ್ರಿಂದ, ಜಾರಿಗೆ ತರೋ ಮುಖಾಂತರ ಈ ಒಂದು ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂತಹ ಬಡ ಜನರಿಗೆ ಉದ್ಯೋಗದ ಅವಕಾಶಗಳನ್ನು ಒದಗಿಸ್ಕೊಡ್ತಕ್ಕಂತಹ ಪ್ರಯತ್ನವನ್ನು ಕೂಡ ಮಾಡ್ತಾ ಇರೋವಂಥದ್ದು. ಅದ್ರ ಜೊತೆಗೆ ವಿಜ್ಞಾನ ಹಾಗೆ ತಂತ್ರಜ್ಞಾನ, ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಈ ಒಂದು ಕ್ಷೇತ್ರದಲ್ಲಿ ಕೂಡ ಬಹಳಷ್ಟು ಅಭಿವೃದ್ಧಿಯನ್ನು ಕಂಡಿರುವಂಥದ್ದು, ಕಂಡು ಬರ್ತಾ ಇರೋವಂಥದ್ದು. ಕೃಷಿ ಆಗಿರಬಹುದು, ಕೈಗಾರಿಕೆ ಮತ್ತು ಸೇವಾ ವಲಯಗಳಲ್ಲಿ ಒಂದು ಆಧುನಿಕ ತಂತ್ರಜ್ಞಾನದ ಒಂದು ಬಳಕೆಯೂ ಕೂಡ ಹೆಚ್ಚಾಗ್ತಾ ಇರುವಂಥದ್ದು. ಹಾಗೆ ನಮ್ಮ ಒಂದು ತಂತ್ರಜ್ಞರ ಸೇವೆಯನ್ನು ಬೇರೆ ದೇಶಗಳಿಂದ ಬೇರೆ ದೇಶಗಳಿಗೆ ಅಂದರೆ ಹೊರದೇಶಗಳಿಗೆ ರಫ್ತು ಮಾಡಲಾಗ್ತಾ ಇದೆ. ಅದರ ಜೊತೆಗೆ ಭಾರತದ ರಫ್ತು ಕ್ಷೇತ್ರದಲ್ಲಿ ತಯಾರಿಕಾ ಮತ್ತು ಇಂಜಿನಿಯರಿಂಗ್ ಸರಕುಗಳ ರಫ್ತು ಪ್ರಮಾಣನೂ ಕೂಡ ಬಹಳಷ್ಟು ಹೆಚ್ಚಿನ ಮಟ್ಟದಲ್ಲಿ ಜಾಸ್ತಿ ಆಗ್ತಾ ಇರುವಂಥದ್ದು. ಭಾರತದ ಒಂದು ಅರ್ಥವ್ಯವಸ್ಥೆಯಲ್ಲಿ ಹೆಚ್ಚಾಗ್ತಾ ಇರುವಂತಹ ಒಂದು ಅಸಮಾನತೆ ಏನಿದೆ ಅದನ್ನು ಕಡಿಮೆ ಮಾಡೋದಕ್ಕೋಸ್ಕರ, ಹಾಗೆಯೇ ಅಭಿವೃದ್ಧಿಯ ಪ್ರಕ್ರಿಯೆಯಲ್ಲಿ ಎಲ್ಲ ವರ್ಗದ ಜನರನ್ನು ಸೇರಿಸಿಕೊಳ್ಳೋ ಸಲುವಾಗಿ 11ನೇ ಪಂಚವಾರ್ಷಿಕ ಯೋಜನೆಯಲ್ಲಿ ಏನು ಎಲ್ಲರನ್ನ ಒಳಗೊಂಡಂಥ ಬೆಳವಣಿಗೆ ಇದಕ್ಕೆ ಹೆಚ್ಚಿನ ಮಟ್ಟದ ಪ್ರಾಮುಖ್ಯತೆಯನ್ನು ನೀಡಿರೋ ಅಂಥದ್ದು. ಅದ್ರ ಜೊತೆಗೆ ಅಭಿವೃದ್ಧಿಯ ಬೇರೆ ಬೇರೆ ಮಾನದಂಡಗಳನ್ನು ನಾವು ಗಮನಿಸಿದಾಗ ಬಹಳಷ್ಟು ಸುಧಾರಣೆ ಕಂಡು ಬರ್ತಾ ಇರುವಂಥದ್ದು. ಜನರ ಒಂದು ನಿರೀಕ್ಷಿತ ಜೀವಿತಾವಧಿ ಹಾಗೆಯೇ ಸಾಕ್ಷರತಾ ಪ್ರಮಾಣನೂ ಕೂಡ ಹೆಚ್ಚಾಗ್ತಾ ಇದೆ. ಶಿಶು ಮರಣ ಆಗಿರ್ಬೋದು, ಹಾಗೆಯೇ ತಾಯಂದಿರ ಮರಣ ದರಗಳು ಕೂಡ ಕಡಿಮೆ ಆಗ್ತಾ ಇರುವಂಥದ್ದು. ಜನನ ಮತ್ತು ಮರಣ ದರಗಳು ಎರಡೂ ಕೂಡ ಕಡಿಮೆ ಆಗ್ತಾ ಇದ್ದು ಜನಸಂಖ್ಯಾ ಬೆಳವಣಿಗೆ ದರ ಏನಾಗ್ತಾ ಇದೆ, ಇಳಿಕೆ ಆಗ್ತಾ ಇರುವಂಥದ್ದು. ಇಷ್ಟಾದರೂ ಕೂಡ ಪಂಚವಾರ್ಷಿಕ ಯೋಜನೆಗಳು ದುಡಿಯೋದಕ್ಕೆ ಸಮರ್ಥರಾಗಿರ್ತಕ್ಕಂತಹ ಎಲ್ಲ ಜನರಿಗೂ ಕೂಡ ಉದ್ಯೋಗ ಒದಗಿಸೋದ್ರಲ್ಲಿ ಎಲ್ಲೋ ಒಂದು ಕಡೆ ವಿಫಲ ಆಗ್ತಾ ಇದೆ ಅಂತಕ್ಕಂಥದ್ದು. ಹಾಗೆಯೇ ಬಡತನದ ಪ್ರಮಾಣ ಕಡಿಮೆಯಾಗಿದ್ರೂ ಕೂಡ ಅದನ್ನು ಸಂಪೂರ್ಣವಾಗಿ ಹೋಗಲಾಡಿಸೋದಕ್ಕೆ ಸಾಧ್ಯ ಆಗಿಲ್ಲ, ಇನ್ನೂ ಕೂಡ ಸಾಧ್ಯ ಆಗಿಲ್ಲ. ಬಡವ ಹಾಗೆ ಶ್ರೀಮಂತರ ನಡುವೆ ಇರತಕ್ಕಂತಹ ಒಂದು ಅಸಮಾನತೆ ಅನ್ನೋದು ಏನಿದೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ ಹೊರತು ಕಡಿಮೆ ಅಂತೂ ಆಗ್ತಾ ಇಲ್ಲ. ಇನ್ನು ಸಾಮಾಜಿಕ ನ್ಯಾಯ ಅದೊಂದು ಎಲ್ಲೋ ಒಂದು ಕಡೆ ಕನಸಿನ ಮಾತು ಅಂತ ಹೇಳ್ಬೋದು. ಜೊತೆಗೆ ಮೂಲ ಸೌಕರ್ಯಗಳ ಕೊರತೆಯೂ ಕೂಡ ಹೆಚ್ಚಾಗಿದೆ. ಸೊ ಹಾಗಾಗಿ ಪಂಚವಾರ್ಷಿಕ ಯೋಜನೆ ಇಲ್ಲಿ ತನಕ ಎಷ್ಟು ಸಾಧನೆಗಳನ್ನು ಮಾಡಿದ್ಯೋ ಎಲ್ಲೋ ಒಂದು ಕಡೆ ವಿಫಲತೆಗಳಿಗೂ ಕೂಡ ಅಷ್ಟೇ ಕಾರಣ ಆಗಿದೆ ಅಂತ ಹೇಳ್ಬೋದು. ಇನ್ನು ಪಂಚವಾರ್ಷಿಕ ಯೋಜನೆಗಳ ಬಹಳ ದೊಡ್ಡ ಸಾಧನೆ ಅಂತ ಹೇಳಿದ್ರೆ ಹಸಿರು ಕ್ರಾಂತಿ. ಇಲ್ಲಿ ಕ್ರಾಂತಿ ಅಂತ ಹೇಳಿದ್ರೆ ಬಹಳ ವೇಗವಾಗಿ ಶೀಘ್ರ ಬದಲಾವಣೆ ಆಗೋದು ಅಥವಾ ಪ್ರಗತಿಯನ್ನ ಸಾಧಿಸೋದು ಅಂತ ಹೇಳಿ ಅರ್ಥ ಬರುತ್ತೆ. 1967-70ರ ಈ ಒಂದು ಅವಧಿಯಲ್ಲಿ ಭಾರತದ ಆಹಾರ ಧಾನ್ಯಗಳ ಉತ್ಪಾದನೆಯಲ್ಲಿ ಆದಂತಹ ಒಂದು ಬದಲಾವಣೆ ಏನಿದೆ ಅಲ್ಲ, ಇದನ್ನ ಹಸಿರು ಕ್ರಾಂತಿ ಅಂತ ಹೇಳಿ ಕರೀತಾರೆ. 1967ರಲ್ಲಿ 74 ದಶಲಕ್ಷ ಟನ್ಗಳಷ್ಟು ಇದ್ದಂತಹ ಒಂದು ಆಹಾರ ಧಾನ್ಯಗಳ ಉತ್ಪಾದನೆ ಏನಿದೆ, 3 ವರ್ಷಕ್ಕೆ ಅಂದರೆ 1970ರ ವೇಳೆಗೆ ಅದು 108 ದಶಲಕ್ಷ ಟನ್ಗಳಷ್ಟು ಹೆಚ್ಚಾಗ್ತಾ ಹೋಗುತ್ತೆ. ಅಂದರೆ ಕೇವಲ 3 ವರ್ಷಗಳ ಸಮಯದಲ್ಲಿ ಆಹಾರ ಧಾನ್ಯಗಳ ಒಂದು ಉತ್ಪಾದನೆಯಲ್ಲಿ ಒಂದು ಆದಂತಹ ಬದಲಾವಣೆ ಬಹಳನೇ ಅಗಾಧ ಪ್ರಮಾಣದಲ್ಲಿ ಆಗಿತ್ತು. ಹಸಿರು ಬೆಳೆಗಳಲ್ಲಿ ಹೆಚ್ಚಿನ ಮಟ್ಟದ ಪ್ರಗತಿ ಆಗಿರೋದ್ರಿಂದ ಇದಕ್ಕೆ ಹಸಿರು ಕ್ರಾಂತಿ ಅಂತ ಹೇಳಿ ಹೆಸರನ್ನ ಇಟ್ಟಿರೋ ಅಂಥದ್ದು. ಇನ್ನು 1960ರ ಪ್ರಾರಂಭದಲ್ಲಿ ಜರ್ಮನ್ ದೇಶದ ಕೃಷಿ ವಿಜ್ಞಾನಿ ಏನಿದ್ದಾರೆ ಡಾಕ್ಟರ್ ನಾರ್ಮನ್ ಬೋರ್ಲಾಗ್ ಅಂತ ಹೇಳ್ಬಿಟ್ಟು ಇವರು ಮೆಕ್ಸಿಕೋ ದೇಶದಲ್ಲಿ ಒಂದು ಪ್ರಯೋಗವನ್ನು ನಡೆಸ್ತಾರೆ. ಈ ಒಂದು ಪ್ರಯೋಗದ ಫಲವಾಗಿ ಗೋಧಿಯಲ್ಲಿ ಹೆಚ್ಚಿನ ಮಟ್ಟದ ಒಂದು ಇಳುವರಿ ಬೀಜಗಳ ಸಂಶೋಧನೆ ಆಗುತ್ತೆ. ಈ ಬೀಜಗಳನ್ನು ಬಳಕೆಗೆ ತಂದಂತಹ ಮೆಕ್ಸಿಕೋ ಹಾಗೆ ತೈವಾನ್ ದೇಶಗಳೇನಿದ್ದಾವೆ ಗೋಧಿಯ ಉತ್ಪಾದನೆಯಲ್ಲಿ ಹೆಚ್ಚಿನ ಒಂದು ಪ್ರಗತಿಯನ್ನು ಅಥವಾ ಅಭಿವೃದ್ಧಿಯನ್ನು ಸಾಧಿಸುವಂಥದ್ದು. ಹಾಗೆಯೇ 1965 ಮತ್ತು 66ರ ಸಮಯದಲ್ಲಿ ಭಾರತದಲ್ಲಿ ಬಹಳ ದೊಡ್ಡ ಪ್ರಮಾಣದ ಬರಗಾಲ ಬಂದುಬಿಡುತ್ತೆ. ಈ ಒಂದು ಬರಗಾಲದ ಪರಿಣಾಮವಾಗಿ ಏನಾಗುತ್ತೆ ಅಂತ ಹೇಳಿದ್ರೆ ಕೃಷಿ ಉತ್ಪಾದನೆ ಬಹಳಷ್ಟು ಕಡಿಮೆಯಾಗುತ್ತೆ. ಕೃಷಿಯ ಒಂದು ಉತ್ಪಾದನೆಯಲ್ಲಿ ಕಡಿಮೆ ಪ್ರಮಾಣದ ಉತ್ಪಾದನೆಯನ್ನು ಮಾಡಕ್ಕೆ ಶುರು ಮಾಡ್ತಾರೆ. ಆಹಾರ ಧಾನ್ಯಗಳ ಕೊರತೆ ಅಗಾಧವಾಗಿ ಹೆಚ್ಚಾಗ್ತಾ ಹೋಗುತ್ತೆ. ಈ ಒಂದು ಸಮಸ್ಯೆಗೆ ಪರಿಹಾರ ಅನ್ನೋ ಹಾಗೆ ಭಾರತ ಸರ್ಕಾರ ಏನು ಮಾಡುತ್ತೆ, 1966ರಲ್ಲಿ ಗೋಧಿಯ ಒಂದು ಹೆಚ್ಚು ಇಳುವರಿ ಬೀಜಗಳನ್ನು ಪಂಜಾಬ್ ಆಗಿರಬಹುದು, ಹರಿಯಾಣ, ದೆಹಲಿ, ರಾಜಸ್ಥಾನ ಹಾಗೆ ಉತ್ತರ ಪ್ರದೇಶದ ಕೆಲವೊಂದು ಜಿಲ್ಲೆಗಳಲ್ಲಿ ಬಳಕೆಗೆ ತಂದಿರುತ್ತೆ. ಹೆಚ್ಚು ಇಳುವರಿ ಬೀಜಗಳ ಬಳಕೆ ಏನಿದೆ, ನಿಗದಿತ ಪೋಷಕಾಂಶಗಳು, ನಿಯಮಿತವಾದಂತಹ ನೀರು, ಹಾಗೆಯೇ ರೋಗಗಳಿಂದ ರಕ್ಷಣೆಯನ್ನು ನೀಡುತ್ತೆ ಅಂತಕ್ಕಂಥದ್ದು. ಹಾಗಾಗಿ ಹೆಚ್ಚು ಇಳುವರಿ ಬೀಜಗಳ ಬಳಕೆಯ ಜೊತೆಗೆ ರಾಸಾಯನಿಕ ಗೊಬ್ಬರ, ಕ್ರಿಮಿನಾಶಕಗಳನ್ನು ಕೂಡ ಇವರು ಬಳಕೆಗೆ ತರ್ತಾರೆ. ಹಾಗೆಯೇ ನೀರಾವರಿ ಸೌಲಭ್ಯಗಳನ್ನು ವಿಸ್ತಾರ ಮಾಡ್ತಾರೆ. ಇದರಿಂದ ಏನಾಗುತ್ತೆ, ಗೋಧಿಯ ಉತ್ಪಾದನೆ ಅಗಾಧವಾಗಿ ಹೆಚ್ಚಾಗ್ತಾ ಹೋಗುತ್ತೆ. ಕೃಷಿ ಉತ್ಪಾದನೆಯಲ್ಲಿ ಬಳಸಲಾದಂತಹ ಈ ಒಂದು ಸುಧಾರಿತ ತಂತ್ರಜ್ಞಾನವನ್ನು ಸುಗ್ಗಿ ಪೂರ್ವ ತಂತ್ರಜ್ಞಾನ, ಪ್ರೀ ಹಾರ್ವೆಸ್ಟ್ ಟೆಕ್ನಾಲಜಿ ಅಂತ ಹೇಳಿ ಕೂಡ ಕರೆಯುವಂಥದ್ದು. ಇನ್ನು ಭಾರತದ ಕೃಷಿಯಲ್ಲಿ ಸುಧಾರಿತ ತಂತ್ರಜ್ಞಾನವನ್ನು ಬಳಕೆಗೆ ತರುವಲ್ಲಿ ಕೃಷಿ ವಿಜ್ಞಾನಿ ಡಾಕ್ಟರ್ MS Swaminathan ಅವರ ಒಂದು ರೋಲ್ ಏನಿದೆ ಬಹಳನೇ ಪ್ರಮುಖವಾಗಿರುವಂಥದ್ದು. ಹಾಗಾಗಿ ಡಾಕ್ಟರ್ MS Swaminathan ಇವರನ್ನ ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಅಂತ ಹೇಳಿ ಕೂಡ ಕರೀತಾರೆ. ಇವರು 2023 ಸೆಪ್ಟೆಂಬರ್ 28ರಂದು ಡಾಕ್ಟರ್ MS Swaminathan ಅವರು ನಿಧನ ಹೊಂದುವಂಥದ್ದು. ಹಾಗೆಯೇ ಕೃಷಿ ಕ್ಷೇತ್ರಕ್ಕೆ ಇವರು ಕೊಟ್ಟಂತಹ ಕೊಡುಗೆ ಬಹಳನೇ ಸ್ಮರಣೀಯವಾಗಿರುವಂಥದ್ದು. 1987ರಲ್ಲಿ ಸ್ವಾಮಿನಾಥನ್ ಅವರಿಗೆ ಮೊದಲ ವಿಶ್ವ ಆಹಾರ ಪ್ರಶಸ್ತಿಯನ್ನು ನೀಡಿ ಗೌರವವನ್ನು ನೀಡಿರುವಂಥದ್ದು. ಜೊತೆಗೆ ಹಸಿರು ಕ್ರಾಂತಿಗೆ MS Swaminathan ಅವರ ಕೊಡುಗೆಯನ್ನು ಪರಿಗಣಿಸಿ ಭಾರತ ಸರ್ಕಾರ ಏನು ಮಾಡಿದೆ, ದೇಶದ ಅತ್ಯುನ್ನತ ನಾಗರಿಕ ಗೌರವವಾಗಿರ್ತಕ್ಕಂತಹ ಭಾರತ ರತ್ನ ಪ್ರಶಸ್ತಿಯನ್ನು ಮರಣೋತ್ತರವಾಗಿ 2024ರಲ್ಲಿ ಡಾಕ್ಟರ್ MS Swaminathan ಅವರಿಗೆ ನೀಡಿರುವಂಥದ್ದು.
ಅದರ ಜೊತೆಗೆ ಹಸಿರು ಕ್ರಾಂತಿಯ ಪ್ರಾರಂಭದಲ್ಲಿ ಸುಧಾರಿತ ಟೆಕ್ನಾಲಜಿ ಅಂದರೆ ತಂತ್ರಜ್ಞಾನವನ್ನು ಗೋಧಿ ಬೆಳೆಯಲ್ಲಿ ಮಾತ್ರನೇ ಬಳಸ್ಕೊಂಡಿರ್ತಾರೆ. ಅದರ ಒಂದು ಯಶಸ್ಸಿನಿಂದ ಪ್ರೇರಿತವಾದಂತಹ ಸರ್ಕಾರ ಭತ್ತ ಆಗಿರ್ಬೋದು, ಜೋಳ ಆಗಿರ್ಬೋದು, ರಾಗಿ, ಕಬ್ಬು, ಸೊ ಈ ರೀತಿ ಬೇರೆ ಬೇರೆ ಬೆಳೆಗಳಲ್ಲಿ ಕೂಡ ಹೆಚ್ಚು ಇಳುವರಿ ಬೀಜಗಳನ್ನು ಬಳಸೋದಕ್ಕೆ ಪ್ರೇರಣೆಯನ್ನ ನೀಡುತ್ತೆ. ಸುಧಾರಿತ ತಂತ್ರಜ್ಞಾನವನ್ನು ಎಲ್ಲ ಬೆಳೆಗಳಲ್ಲೂ ಬೆಳೆಸೋದಕ್ಕೆ ಪ್ರಯತ್ನವನ್ನ ಮಾಡ್ತಾ ಇರ್ತಾರೆ. ಜೊತೆಗೆ ಇದನ್ನ ದೇಶದಾದ್ಯಂತ ಎಲ್ಲ ಕಡೆನೂ ಕೂಡ ವಿಸ್ತರಣೆ ಮಾಡಬೇಕು ಅಂತ ಹೇಳಿ ಒಂದಷ್ಟು ಕ್ರಮಗಳನ್ನು ಕೂಡ ಕೈಗೊಂಡಿರ್ತಾರೆ. ಇದರಿಂದ ಕೃಷಿ ಉತ್ಪಾದನೆಯಲ್ಲಿ ಬಹಳಷ್ಟು ಪ್ರಗತಿಯನ್ನ ಸಾಧಿಸ್ತಾರೆ. ಜೊತೆಗೆ 80ರ ದಶಕದ ವೇಳೆಗೆ ಭಾರತ ಏನಿದೆ ಆಹಾರ ಧಾನ್ಯಗಳ ಉತ್ಪಾದನೆಯಲ್ಲಿ ಸ್ವಾವಲಂಬನೆಯನ್ನು ಕೂಡ ಸಾಧಿಸುತ್ತೆ. ಹಾಗೆಯೇ ಈ ಒಂದು ಹಸಿರು ಕ್ರಾಂತಿಯ ಲಾಭ ಏನಿದೆ ಕೇವಲ ದೊಡ್ಡ ಹಾಗೇನೆ ಶ್ರೀಮಂತ ರೈತರಿಗೆ ಮಾತ್ರ ತಲುಪುತ್ತೆ. ಬಡ ರೈತರಿಗೆ ಇದರ ಒಂದು ಲಾಭ ತಗೊಳ್ಳೋಕ್ಕೆ ಆಗ್ತಾ ಇಲ್ಲ ಅನ್ನುವಂತಹ ಒಂದು ವಿಚಾರ ಎಲ್ಲ ಕಡೆಯೂ ಕೂಡ ಚರ್ಚೆಗೆ ಗ್ರಾಸವಾಗುತ್ತೆ. ಯಾಕೆ ಅಂತಂದ್ರೆ ಸುಧಾರಿತ ಬೀಜಗಳಾಗಿರಬಹುದು ಅಥವಾ ರಾಸಾಯನಿಕ ಗೊಬ್ಬರ ಆಗಿರ್ಬೋದು, ಕ್ರಿಮಿನಾಶಕ, ಇದೆಲ್ಲವನ್ನ ಕೊಂಡ್ಕೊಳ್ಳುವಂತಹ ಒಂದು ಶಕ್ತಿ ಏನಿದೆ ಬಡ ರೈತರಿಗೆ ಹಾಗೆ ಸಣ್ಣ ರೈತರಿಗೆ ಇರಲಿಲ್ಲ. ಈ ಒಂದು ಪಾರ್ಶಾಲಿಟಿಯನ್ನ ಅಥವಾ ತಾರತಮ್ಯವನ್ನ ಹೋಗಲಾಡಿಸೋದು ಬಹಳನೇ ಇಂಪಾರ್ಟೆಂಟ್ ಆಗಿತ್ತು. ಆವಾಗ ಸರ್ಕಾರ ಒಂದು ಯೋಜನೆಯನ್ನ ಜಾರಿಗೆ ತರುತ್ತೆ. ಸಣ್ಣ ಹಾಗೆ ಬಡ ರೈತರಿಗೆ ಸುಧಾರಿತ ತಂತ್ರಜ್ಞಾನದ ಲಾಭ ದೊರೆಯೋ ಹಾಗೆ ಮಾಡೋದಕ್ಕೋಸ್ಕರ ಸಹಾಯಧನದ ಒಂದು ವ್ಯವಸ್ಥೆಯನ್ನ ಜಾರಿಗೊಳಿಸುತ್ತೆ. ಸರ್ಕಾರ ಹೆಚ್ಚಿನ ಒಂದು ಸಹಾಯಧನದ ಜೊತೆಗೆ ಬೀಜ ಆಗಿರ್ಬೋದು, ಗೊಬ್ಬರ ಆಗಿರ್ಬೋದು, ಕ್ರಿಮಿನಾಶಕ, ಯಂತ್ರೋಪಕರಣ ಇದೆಲ್ಲವುಗಳನ್ನ ಬಹಳ ಕಡಿಮೆ ಬೆಲೆಯಲ್ಲಿ ಬಡ ರೈತರಿಗೆ ಕೊಡೋದಕ್ಕೆ ಮುಂದಾಗುತ್ತೆ. ಜೊತೆಗೆ ರೈತರಿಗೆ ಬ್ಯಾಂಕುಗಳಾಗಿರ್ಬೋದು ಹಾಗೆ ಸಹಕಾರಿ ಸಂಘಗಳ ಮುಖಾಂತರ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯಗಳನ್ನು ಕೂಡ ಕೊಡೋದಕ್ಕೆ ಮುಂದಾಗಿರುವಂಥದ್ದು. ಇದರಿಂದ ಸುಧಾರಿತ ಕೃಷಿ ವಿಧಾನಗಳನ್ನು ಎಲ್ಲ ವರ್ಗದ ಜನರು, ಕೇವಲ ಶ್ರೀಮಂತರು, ದೊಡ್ಡ ದೊಡ್ಡ ರೈತರು ಅಂತಲ್ಲ, ಎಲ್ಲ ವರ್ಗದ ಜನರು ಅಥವಾ ರೈತರು ಬಳಸೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಕೃಷಿ ಉತ್ಪಾದನೆಯೂ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಇನ್ನು ಕೃಷಿ ವಲಯ ಸದ್ಯದಲ್ಲಿ ಎದುರಿಸ್ತಾ ಇರ್ತಕ್ಕಂತಹ ಸಮಸ್ಯೆಗಳಿಗೆ ಪರಿಹಾರ ಅನ್ನೋ ಹಾಗೆ ಸರ್ಕಾರ ರೈತರಿಗೆ ಸಾವಯವ ಕೃಷಿ ವಿಧಾನವನ್ನು ಬಳಸೋ ಹಾಗೆ ಪ್ರೋತ್ಸಾಹವನ್ನ ಮಾಡ್ತಾ ಇರುವಂಥದ್ದು. ರಾಸಾಯನಿಕ ಗೊಬ್ಬರಗಳಿಗೆ ಬದಲಾಗಿ ಜೈವಿಕ ಗೊಬ್ಬರ ಆಗಿರ್ಬೋದು, ಹಾಗೆ ರಾಸಾಯನಿಕ ಕ್ರಿಮಿನಾಶಕಗಳಿಗೆ ಬದಲಾಗಿ ಜೈವಿಕ ಕ್ರಿಮಿನಾಶಕಗಳ ಬಳಕೆಯನ್ನ ಹೆಚ್ಚಿನ ಮಟ್ಟದಲ್ಲಿ ಮಾಡುವಂತೆ ಪ್ರೋತ್ಸಾಹವನ್ನ ಮಾಡ್ತಾ ಇರುವಂಥದ್ದು. ಸೊ ಹೀಗೆ ಕೃಷಿಯಲ್ಲಿ ಎಲ್ಲ ರೀತಿಯ ಒಂದು ಪರಿಸರ ಸ್ನೇಹಿ ತಂತ್ರಗಳನ್ನು ಬಳಸೋ ಮುಖಾಂತರ ಕೃಷಿ ಉತ್ಪಾದನೆಯನ್ನ ದುಪ್ಪಟ್ಟು ಮಾಡೋದಕ್ಕೆ ಪ್ರಯತ್ನವನ್ನ ಮಾಡ್ತಾ ಇರುವಂಥದ್ದು. ಇದನ್ನ ಎರಡನೇ ಹಸಿರು ಕ್ರಾಂತಿ ಅಥವಾ ಸದಾ ಹಸಿರು ಕ್ರಾಂತಿ ಅಂತ ಹೇಳಿ ಗುರುತಿಸ್ತಾ ಇದ್ದಾರೆ. ಕೆಲವೊಂದು ಉತ್ಸಾಹಿ ರೈತರು ಏನ್ ಮಾಡ್ತಾ ಇದ್ದಾರೆ, ಸಾವಯವ ಕೃಷಿ ಹಾಗೆ ಶೂನ್ಯ ಬಂಡವಾಳ ಕೃಷಿ, ಸೊ ಈ ರೀತಿ ಪರಿಸರ ಸ್ನೇಹಿ ಹಾಗೆಯೇ ಸುಸ್ಥಿರ ಕೃಷಿ ವಿಧಾನಗಳನ್ನ ಅಳವಡಿಸ್ಕೊಂಡು ಏನ್ ಮಾಡ್ತಾ ಇದ್ದಾರೆ, ಅದರಿಂದ ಬಹಳಷ್ಟು ಅನುಕೂಲಗಳನ್ನ ಪಡ್ಕೊಳ್ತಾ ಇರುವಂಥದ್ದು. ಇನ್ನು ಈ ಒಂದು ಪಾಠದ ಕೊನೆಯ ಟಾಪಿಕ್ ಅಂತ ಹೇಳಿದ್ರೆ ನೀತಿ ಆಯೋಗ.
ಇದನ್ನು ನಾವು ಇಂಗ್ಲೀಷ್ನಲ್ಲಿ National Institution for Transforming India ಅಂತ ಹೇಳಿ ಕರಿತೀವಿ. ಭಾರತದ ಒಂದು ಪರಿವರ್ತನೆಗೋಸ್ಕರ ರಾಷ್ಟ್ರೀಯ ಸಂಸ್ಥೆಯನ್ನು ಭಾರತದ ಯೋಜನಾ ಆಯೋಗದ ಬದಲಿಗೆ ಎಷ್ಟರಲ್ಲಿ ಸ್ಥಾಪನೆ ಮಾಡ್ತಾರೆ ಅಂದರೆ 2015 ಜನವರಿ 1ರಲ್ಲಿ ಈ ಒಂದು ನೀತಿ ಆಯೋಗವನ್ನು ಸ್ಥಾಪನೆ ಮಾಡುವಂಥದ್ದು. ಸೊ ನೀತಿ ಆಯೋಗ ಏನಿದೆ, ಕೆಳಮಟ್ಟದ ತಳಮಟ್ಟದಿಂದ ನೀತಿ ರಚನೆಯ ಮಾರ್ಗವನ್ನು ಉಪಯೋಗ ಮಾಡ್ತಾ ಇರುವಂಥದ್ದು. ಇದು 15 ವರ್ಷಗಳ ಒಂದು ದೃಷ್ಟಿಕೋನ, ಹಾಗೆಯೇ 7 ವರ್ಷಗಳ ಒಂದು ಕಾರ್ಯತಂತ್ರ, ಜೊತೆಗೆ 3 ವರ್ಷಗಳ ಒಂದು ಕ್ರಿಯಾ ಯೋಜನೆಯನ್ನು ಒಳಗೊಂಡಿರುವಂಥದ್ದು. ದೇಶದ ಪ್ರಧಾನಮಂತ್ರಿಯವರು ಇದರ ಒಂದು ನೇತೃತ್ವವನ್ನು ವಹಿಸ್ಕೊಂಡಿರ್ತಾರೆ. ಆದರೆ ದಿನವಹಿ ಅಂದರೆ ದಿನದ ಒಂದು ಆಡಳಿತವನ್ನು ಉಪಾಧ್ಯಕ್ಷರು ನೆರವೇರಿಸ್ತಾ ಇರ್ತಾರೆ. ಇವರಿಗೆ ಸಹಾಯವನ್ನು ಮಾಡೋದಕ್ಕೋಸ್ಕರ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯು ಕೂಡ ಇರೋ ಅಂಥದ್ದು. ಹಾಗಾದರೆ ಈ ನೀತಿ ಆಯೋಗದ ಒಂದು ಉದ್ದೇಶಗಳು ಏನು ಅಂತ ಹೇಳಿದ್ರೆ, ಭಾರತ ಸರ್ಕಾರದ ಒಂದು ಅತ್ಯುನ್ನತ ಸಾರ್ವಜನಿಕ ನೀತಿ ಚಿಂತಕರ ಚಾವಡಿಗೋಸ್ಕರ ಕಾರ್ಯನಿರ್ವಹಣೆ ಮಾಡೋದು, ಜೊತೆಗೆ ಆರ್ಥಿಕ ಅಭಿವೃದ್ಧಿಯನ್ನು ಹೆಚ್ಚುಗೊಳಿಸ್ತಕ್ಕಂತಹ ಕಾರ್ಯವನ್ನು ನೋಡಲ್ ಏಜೆನ್ಸಿಯಾಗಿ ಕಾರ್ಯನಿರ್ವಹಣೆ ಮಾಡೋದು, ಅದರ ಜೊತೆಗೆ ಕೆಳಮಟ್ಟದಿಂದ ಸಂಪನ್ಮೂಲಗಳನ್ನು ಬಳಸಿಕೊಂಡು ಆರ್ಥಿಕ ನೀತಿ ನಿರೂಪಣೆಯಲ್ಲಿ ಭಾರತದ ರಾಜ್ಯ ಸರ್ಕಾರಗಳ ಒಂದು ಒಳಗೊಳ್ಳುವಿಕೆಯ ಮುಖಾಂತರ ಸಹಕಾರಿ ಒಕ್ಕೂಟವನ್ನು ಉತ್ತೇಜನ ಮಾಡುವಂಥದ್ದು. ಸೊ ಇದನ್ನು ಈ ಒಂದು ಉದ್ದೇಶಗಳನ್ನು ನೀತಿ ಆಯೋಗ ಒಳಗೊಂಡಿರ್ತಕ್ಕಂಥದ್ದು. ಜೊತೆಗೆ ನೀತಿ ಆಯೋಗ ಬಹಳ ವೇಗವಾಗಿ ಕಾರ್ಯನಿರ್ವಹಿಸೋದಕ್ಕೆ, ಸಂಶೋಧನೆ ಹಾಗೆ ನಾವೀನ್ಯತೆಯನ್ನು ಉತ್ತೇಜಿಸೋದಕ್ಕೆ, ವ್ಯೂಹಾತ್ಮಕ ದೃಷ್ಟಿಕೋನವುಳ್ಳಂತಹ ನೀತಿಗಳನ್ನು ರೂಪಿಸೋದಕ್ಕೆ, ಅಗತ್ಯವಾದ ಮಾರ್ಗದರ್ಶನವನ್ನು ಸರ್ಕಾರಕ್ಕೆ ಒದಗಿಸೋದಕ್ಕೆ, ಜೊತೆಗೆ ಅನಿರೀಕ್ಷಿತವಾದ ಸನ್ನಿವೇಶಗಳನ್ನು ನಿಭಾಯಿಸಲು ಅಗತ್ಯವಾಗಿರುವಂತಹ ಜ್ಞಾನ ಆಗಿರ್ಬೋದು, ಕೌಶಲ್ಯಗಳನ್ನು ಒಳಗೊಂಡಂತಹ ಅತ್ಯಾಧುನಿಕ ಸಂಪನ್ಮೂಲ ಕೇಂದ್ರವನ್ನಾಗಿ ಅಭಿವೃದ್ಧಿ ಮಾಡ್ತಾ ಇರುವಂಥದ್ದು. ಹಾಗೆಯೇ ಅಟಲ್ ನಾವೀನ್ಯತಾ ಮಿಷನ್ ಜೊತೆಗೆ ಅಭಿವೃದ್ಧಿ ಮೇಲ್ವಿಚಾರಣೆ ಮತ್ತು ಮೌಲ್ಯಮಾಪನ ಸಂಸ್ಥೆ, ಹಾಗೆ ಸ್ವಾಯತ್ತ ಸಂಸ್ಥೆಯಾಗಿರುವಂತಹ ಕಾರ್ಮಿಕ ಅರ್ಥಶಾಸ್ತ್ರ ಸಂಶೋಧನೆ ಮತ್ತು ಅಭಿವೃದ್ಧಿಯ ರಾಷ್ಟ್ರೀಯ ಸಂಸ್ಥೆ ಅಂತಕ್ಕಂತಹ ಕಚೇರಿಗಳೇನು ಮಾಡ್ತಾ ಇದೆ, ಇದನ್ನು ಬೆಂಬಲಿಸ್ತಾ ಇರುವಂಥದ್ದು. ಇನ್ನು ನೀತಿ ಆಯೋಗದ ವ್ಯಾಪ್ತಿಗೆ ಒಳಪಡ್ತಕ್ಕಂತಹ ಎಲ್ಲ ಚಟುವಟಿಕೆಗಳನ್ನು ನಾವು 4 ಭಾಗಗಳಾಗಿ ಡಿವೈಡ್ ಮಾಡ್ಕೊಳ್ತಾ ಇದ್ದೀವಿ. ಯಾವುದು ಆ 4 ಭಾಗಗಳು ಅಂತ ಹೇಳಿದ್ರೆ, ಮೊದಲನೇದಾಗಿ ನೀತಿ ಮತ್ತು ಕಾರ್ಯಕ್ರಮ ಚೌಕಟ್ಟು, ಎರಡನೇದಾಗಿ ಸಹಕಾರಿ ಒಕ್ಕೂಟ ವ್ಯವಸ್ಥೆ, ಮೂರನೇದಾಗಿ ಮೇಲುಸ್ತುವಾರಿ ಮತ್ತು ಮೌಲ್ಯಮಾಪನ, ನಾಲ್ಕನೇದಾಗಿ ಚಿಂತಕರ ಚಾವಡಿ ಹಾಗೂ ಜ್ಞಾನ ಮತ್ತು ನಾವೀನ್ಯತೆಯ ಕೇಂದ್ರ ಸ್ಥಾನ ಅಂತ ಹೇಳಿ ನಾವು 4 ಭಾಗಗಳನ್ನಾಗಿ ಡಿವೈಡ್ ಮಾಡ್ಕೊಳ್ತಾ ಇರುವಂಥದ್ದು. ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಅರ್ಥವ್ಯವಸ್ಥೆ ಮತ್ತು ಸರ್ಕಾರ ಪಾಠದ ವಿವರಣೆ. ಈ ಒಂದು ಪಾಠ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ, ಅರ್ಥ ಆಗಿದೆ ಅಂತ ಕೂಡ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ ಅಂತ ಹೇಳ್ತಾ ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.